ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ಎಸ್ ವಿ ಚಂದ್ರಕಲಾ ಶಿವಮೊಗ್ಗ. ಈ ದಿನ ನಿಮ್ಮ ಮುಂದಿರುವ ನನ್ನ ವಿಡಿಯೋ ಅಂದರೆ ಅಕ್ಕಿ ರವೆ ಕಡುಬು. ನೋಡಿ, ಇದು ಅಕ್ಕಿ ರವೆ. ಈ ಥರ ಒಂದು ತಿಂಡಿ ಅಕ್ಕಿನೇ ಚೆನ್ನಾಗಿ ಸಿಗುತ್ತೆ ನೋಡಿ ಅಂಗಡಿಯಲ್ಲೇ, ಅಥವಾ ನಿಮ್ಮನೇಲಿರೋ ಯಾವುದೇ ಅಕ್ಕಿ ಆದರೂ ಆಯಿತು. ಇದು ತಿಂಡಿ ಅಕ್ಕಿ ಸ್ವಲ್ಪ ದಪ್ಪಕ್ಕೆ ಕ್ಲೀನಾಗಿ ಚೆನ್ನಾಗಿರುತ್ತೆ. ಇಲ್ದಿದ್ರೆ ನೀವು ಬೇರೆ ಯಾವ್ದಾದ್ರು ಅಕ್ಕಿ ತೊಳೆದು ಹರ್ಕೊಂಡು ಮಾಡಿಕೊಂಡು ಈ ಥರ ನೋಡಿ ಮಿಕ್ಸಿಲೇ ರವೆ ಮಾಡ್ಕೊಳ್ಳೋಂಥದ್ದು. ನಾನು ಈಗಷ್ಟೇ ಮಿಕ್ಸಿಲೇ ಒಂದು ಒಂದು ಪಾವು ಈ ಅಕ್ಕಿ, ಒಂದು ಕಾಲು ಪಾವು ಈ ಅಕ್ಕಿ ಹಾಕಿದೆ ನೋಡಿ. ಮಿಕ್ಸಿಲೇ ಈ ಥರ ರವೆ ಮಾಡಿಕೊಂಡು ಕಡುಬು ಕಡುಬು ಮಾಡೋದು. ಕಡುಬು ಅಂತೂ ತುಂಬ ಇದು ಚೆನ್ನಾಗಿ ಹುಷಾರಿದ್ದವರು ತಿನ್ಬೋದು, ಹುಷಾರಿಲ್ದಿರೋರು ತಿನ್ಬೋದು. ಯಾವುದಕ್ಕೆ ಬೇಕಾದ್ರೆ ಚಟ್ನಿ, ಸಾಂಬಾರು, ವೆಜ್ಜು, ನಾನ್ ವೆಜ್ ಎಲ್ಲದಕ್ಕೂ ಉಪಯೋಗಿಸ್ತಾರೆ. ನಮ್ಮ ಮಲೆನಾಡು ಕಡೆ ಈ ಕಡೆ ಭಾರಿ ಇದು ಕಡುಬು ಅಂತ ಹೇಳಿ. ನೋಡಿ, ಈ ಥರ ತರಿ ತರಿ ರವೆ ಮಾಡ್ಕೊಳ್ಳೋಂಥದ್ದು. ಆಮೇಲೆ ನೀವೇನಾದರೂ ರಾತ್ರಿ ಅನ್ನ ಒಂದು ಸ್ವಲ್ಪ ಒಂದು ಮುಷ್ಟಿ ಉಳಿದಿತ್ತು ಅಂದರೂ ಕೂಡ ನೀವು ಅದನ್ನು ಈ ಥರ ನೀರು ಹಾಕಿ ಇಟ್ಕೋಬೇಕು ಒಂದು ಪಾತ್ರೆಯಲ್ಲೇ. ನಾನು ಇಷ್ಟೇ ಇಷ್ಟು ಅನ್ನ ಉಳಿದ್ರು ಅದನ್ನು ಹಾಗೆ ನೀರು ಹಾಕಿಟ್ಬಿಡ್ತೀನಿ. ಕಡುಬಿಗೆ ಇದು ಒಂದು ಹಿಡಿ ಅನ್ನ ಇದ್ದರೆ ತುಂಬ ಚೆನ್ನಾಗಾಗುತ್ತೆ. ಅಕಸ್ಮಾತ್ ಅನ್ನ ಇಲ್ಲ ಅಂತ ಹೇಳಿದ್ರೆ ನೀವು ನೀರು ಕುದಿಯೋಕ್ಕೆ ಇಟ್ಕೊಂಡು ಇದೇ ಒಂದು ಹಿಡಿ ರವೆನ ಫಸ್ಟೇ ಹಾಕ್ಕೊಂಡ್ರೆ ಅದೇನಾಗುತ್ತೆ, ಇದು ಒಂಥರ ಗಂಜಿ ಥರ ಆಗುತ್ತಲ್ಲ, ಆವಾಗ ರವೆ ಹಾಕ್ಕೊಂಡು ಮಗುಚ್ಕೊಂಡು ಕಡುಬು ಮಾಡ್ಬೋದು. ಈಗ ಹೇಗೆ ಮಾಡೋದು ಅಂತ, ಈಗ ಒಂದು ಪಾತ್ರೆಯಲ್ಲೇ ಒಂದು ಪಾವು ರವೆಗೆ ಬೇಕಾದಷ್ಟು ನೀರನ್ನು ಇಟ್ಕೊಂಡಿದ್ದೀನಿ. ನೀರು ಕುದೀತಾ ಇದೆ. ಈಗ ಒಂದು ನಾಲ್ಕು ಕಾಳು ಉಪ್ಪು ಹಾಕೋದು, ತುಂಬ ಅಲ್ಲ, ಒಂದು ನಾಲ್ಕು ಕಾಳು ಉಪ್ಪು ಹಾಕೋದು ಇದು. ಈಗ ನೀರು ಕುದಿಬೇಕಾರೆ ಹೇಗೆ ನಾವು ರವೆನ ಮಗುಚ್ಕೊಳ್ಳೋದು ಅಂತ ತೋರಿಸ್ತೀನಿ. ಇದು ಮ ರವೆ ಮಗುಚ್ಕೊಳ್ಳೋದ್ರೊಳಗೆ ಒಂದು ಸ್ವಲ್ಪ ಹದ ಇರುತ್ತೆ ನೋಡಿ. ಇವಾಗ ಏನು ನಾನು ರವೆ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಈಗ ಇದೊಂದು ಮೀಡಿಯಮ್ ಉರಿಲೆ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೆ. ಒಂಚೂರು ದೊಡ್ಡಕ್ಕೆ ಮಾಡಿಕೊಂಡು ಕುದಿಯೋಕ್ಕೆ ಬಿಟ್ಕೊಂಡು ಈ ಥರ ಒಂದು ದೋಸೆ ಕೈ ಇರುತ್ತೆ ನೋಡಿ, ದೋಸೆ ಸೊಟ್ಕ ಅಥವಾ ಸೌಟು, ಅದು ಯಾವುದಾದ್ರೂ ಒಂದು ಹಿಂಬದಿಲೆ ನಾವು ಈ ಥರ ಮಾಡ್ಕೊ ಮಗುಚ್ಕೊಬೇಕೀಗ. ಈ ಇದರೊಳಗೆ ಒಂದು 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 ಕಾಲು ಭಾಗ ಬೆಂದ ಹಾಗೆ ಇದು ನೋಡಿ. ಇವಾಗ ಅದು ನಾನು ಅನ್ನ ತೋರಿಸಿದ್ನಲ್ಲ, ಅದು ಕೂಡ ಬೇಯಿಸಿಟ್ಕೊಂಡಿದ್ದೆ. ಅದು ಬೇಯಿಸಿಟ್ಕೊಂಡಿರಲಿಲ್ಲ ಅಂತ ಹೇಳಿದ್ರೆ ನೀರು ನೀರು ಹಾಕಿಬಿಟ್ಟು ಬೇಯಿಸಿ ನಾಲ್ಕು ಉಪ್ಪು ಹಾಕಿ ಅದು ಕುದಿಬೇಕಾದ್ರೆ ಇದು ಹಾಕ್ಬೋದು. ಇವಾಗ ಇದಕ್ಕೆ ಅನ್ನನೂ ಮಿಕ್ಸ್ ಆಗಿದೆ ನೋಡಿ. ನಾನು ತೋರಿಸಿದ್ನಲ್ಲ, ಈ ಥರ ಇದು ಹೀಗೆ ಹದಕ್ಕೆ ಬರಬೇಕು. ಮಗುಚ್ಕೊಳ್ಳೋದು ಅಂತ, ಉಕ್ಕುರ್ಸೋದು, ಮಗ್ಚೋದು ಅಂತ ಹೇಳ್ತೀವಿ. ಈಗ ಇದನ್ನು ನಾವು ಒಂದು ಎರಡು ನಿಮಿಷ ಕಾಲ ಒಂದು ಪ್ಲೇಟು ಮುಚ್ಚಿಡಬೇಕಾಗುತ್ತೆ.
ನೋಡಿ, ಇವಾಗ ಒಂದು ಎರಡು ನಿಮಿಷ ಮುಚ್ಚಿಟ್ಟಿದ್ದು ಈ ಉಪ್ಪುರ್ಸ್ಕೊಂಡಿರೋ ಅಕ್ಕಿ ರವೆನ ಅನ್ನದ ಜೊತೆ ಎಲ್ಲ ಕೂಡಿಸಿಟ್ಕೊಂಡಿದ್ವಲ್ಲ, ಇದನ್ನು ಹೀಗೆ ಒಂದು ದೊಡ್ಡ ತಟ್ಟೆ ಅಥವಾ ಮರಗೆ ಅಂತ ಇರುತ್ತೆ. ನಾವು ಇನ್ನೂ ತುಂಬ ಮಾಡಂಗಿದ್ರೆ ತುಂಬ ಜನ ಇದ್ದಾಗ ಮರದ್ದೊಂದು ಮರಗೆ ಅಂತ ಇರುತ್ತೆ, ಅದು ಉಪಯೋಗಿಸ್ತೀವಿ. ಇವಾಗ ಸ್ವಲ್ಪ ಆಗಿರೋದ್ರಿಂದ ಈ ಥರ ಒಂದು ದೊಡ್ಡ ತಟ್ಟೆ ತೊಗೊಂಡು ಸ್ವಲ್ಪ ಹಿಂಗೆ ಹರಡ್ಕೋಬೇಕಿದು, ಬಿಸಿ ಇರುತ್ತಲ್ಲ. ಆಮೇಲೆ ಇದನ್ನು ನಾದಿ ನಾದಿ ಹೀಗೆ ಹೀಗೆ ಈ ಥರ ನಾದಿ ನಾದಿ ಇದನ್ನು ಚೆನ್ನಾಗಿ ನಾದಬೇಕು. ಅನ್ನನೂ ಅದೇ ನಾವು ಅನ್ನ ಹಾಕಿರ್ತೀವಿ, ಇದು ಎಲ್ಲ ಬಿಸಿ ಬಿಸಿ ಇರುತ್ತೆ. ನಾದ್ಬಿಟ್ಟು ಇದನ್ನು ಉಂಡೆ ಕಟ್ಟಿ ಹಬೆಲೆ ಬೇಯಕ್ಕಿಡೋದು. ಈಗ ಮುಂದೆ ಇದನ್ನು ನಾದಿ ಉಂಡೆ ಮಾಡಿ ಹಬೆಲೆ ಬೇಯಕ್ಕಿಡೋದನ್ನು ತೋರಿಸ್ತೀನಿ ನೋಡಿ. ಇದನ್ನು ಈ ಥರ ಹೀಗೆ ಚೆನ್ನಾಗಿ ನಾದ್ಕೊಂಡು ಈಗ ನಮಗೆ ಇದು ಎಷ್ಟು ಗಾತ್ರ ಬೇಕು, ಇಷ್ಟಿಷ್ಟು ಗಾತ್ರ ಇದು ಕಡುಬು ಈ ಥರ ಉಂಡೆ ಕಟ್ಕೊಂಡು ಕಟ್ಕೊಂಡು ಸ್ವಲ್ಪ ಎರಡು ಕೈಯಲ್ಲಿ ಇದನ್ನು ಹೀಗೆ ಹೀಗೆ ಮಾಡ್ಕೊಂಡು ಈ ಗಾತ್ರಕ್ಕೆ ಉಂಡೆ ಕಟ್ಕೊಂಡು ಬೇಯಕ್ಕಿಡೋವಂಥದ್ದು. ಹಬೆ ಪಾತ್ರೆಯಲ್ಲಿ ಬೇಯಕ್ಕಿಡೋದು. ನೋಡಿ, ಕಡುಬು ಕಟ್ಟಿದ್ದಾಯಿತು. ಈಗ ಹಬೆ ಪಾತ್ರೆಯಲ್ಲಿ ಬೇಯಕ್ಕಿಡೋದು ತೋರಿಸ್ತೀನಿ. ಈ ಥರ ಸರ್ಗೋಲು, ಇಡ್ಲಿ ಪಾತ್ರೆ ಅಂತೀವಿ ಇದಕ್ಕೆ, ಸರ್ಗೋಲು ಅಂತಲೂ ಹೇಳ್ತೀವಿ. ಹೀಗೆ ನೀರು ಕುದಿಯೋಕೆ ಇಟ್ಕೊಂಡಿದ್ದೀನಿ ನಾನು. ಒಂದು ಚೊಂಬಷ್ಟು ನೀರು ಹಾಕಿದ್ದೀನಿ. ಅದು ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಬೇಕು ಚೆನ್ನಾಗಿ. ಒಳಗೆಲ್ಲ ಅದು ಅಕ್ಕಿ ಇದೆಲ್ಲ ಹಸಿ ಹಸಿ ಇರುತ್ತೆ, ಚೆನ್ನಾಗಿ ಬೆಂದು ಅರಳಬೇಕು. ಇವಾಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚೋದು, ಹೀಗೆ ಪ್ಲೇಟ್ ಮುಚ್ಚಿ ಆ ಕಟ್ಟಿದ ಕಡುಬನ್ನೆಲ್ಲ ಹಾಕಬೇಕು. ಈಗ ನೋಡಿ, ಸರ್ಗೋಲಿಗೆ ನಾನು ಕಟ್ಟಿದ್ದೇನು ಕಡುಬಿದೆ ಅದೆಲ್ಲ ಬೇಯೋಕ್ಕೆ ಇಟ್ಟಿದ್ದೀನಿ. ಈಗ ಒಂದು ಕಾಲು ಗಂಟೆನಾದರೂ ಬೇಯಬೇಕಿದು. ಇದು ಹಬೆ ಒಳಗೆ ಬೇಯೋದ್ರಿಂದ ಇವಾಗ ಇದ್ರ ಫ್ಲೇಮು ಜೋರು ಮಾಡ್ತೀನಿ. ಇದ್ರದ್ದೇನು ಕೆಳಗಡೆ ಗ್ಯಾಸಿಂದು ಉರಿ ಜಾಸ್ತಿ ಮಾಡಿಬಿಟ್ಟು ಆಮೇಲೆ ಒಂದು ಹತ್ತು ನಿಮಿಷದ ನಂತರ ಸಣ್ಣಕ್ಕೆ ಮಾಡಿ ಬಿಟ್ಬಿಟ್ರೆ, ಸಿಮ್ಮಲ್ಲಿಟ್ಟರೆ ಹಾಗೆ ಅರಳ್ಕೊಳ್ಳುತ್ತೆ. ಇಷ್ಟೊತ್ತು ಇದು ಬೇಯೋಷ್ಟೊತ್ತಿಗೆ ನಮಗೆ ಚಟ್ನಿ ಬೇಕು. ನಾನು ಇವತ್ತು ಟೊಮೊಟೊ ಸಾಂಬಾರು ಟೊಮೊಟೊ ಸಾರು ಮಾಡ್ತೀನಿ, ಟೊಮೊಟೊ ಮಸಾಲ ಮಾಡ್ತೀನಿ. ಇದಕ್ಕೆ ನಮ್ಮನೇಲಿ ಚಟ್ನಿಕ್ಕಿಂತನೂ ಸ್ವಲ್ಪ ಟೊಮೊಟೊ ಮಸಾಲ ಎಲ್ಲ ಇಷ್ಟಪಡ್ತಾರೆ. ಸ್ವಲ್ಪ ಚಟ್ನಿನೂ ಮಾಡಿರ್ತೀನಿ. ಟೊಮೊಟೊ ಮಸಾಲ ಆದರೆ ಅದು ತುಂಬ ಚೆನ್ನಾಗಾಗುತ್ತೆ. ಈಗ ಇದು ಬೇಯೋಷ್ಟೊತ್ತಿಗೆ ನಾನು ಆ ಸಾರು ರೆಡಿ ಮಾಡ್ಕೊತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಕಡುಬು ತಯಾರಿ ಹೇಗೆ ಮಾಡ್ಕೋಬೇಕು ಅಂತ. ಆ ನಂತರ ಇದನ್ನು ಇಡ್ಲಿಕ್ಕಿಂತ ಜಾಸ್ತಿ ಹೊತ್ತು ಇದನ್ನು ಬೇಯಿಸಬೇಕು, ಯಾಕಂದರೆ ಅಕ್ಕಿ ರವೆ ಅದು ಚೆನ್ನಾಗಿ ಬೇಯಬೇಕಲ್ಲ ಅದಕ್ಕೆ. ಈಗ ಇದು ಸರ್ಕೋಲೊಂದು ಮುಚ್ಚಳ ಮುಚ್ತೀನಿ ನೋಡಿ. ಈಗ ಬೇಯ್ತಾ ಬೇಯೋಕ್ಕೆ ಬಿಡೋದು. ಈಗ ಕಡುಬಿನೊಂದಿಗೆ ಟೊಮೊಟೊ ಮಸಾಲ ಮಾಡೋದು. ನಾನೊಂದು ಎರಡು ಹುಳಿ ಟೊಮೊಟೊ, ಒಂದು ಸಣ್ಣ ಸಣ್ಣದು ಮೂರು ನಾಲ್ಕು ಸಿಹಿ ಟೊಮೊಟೊ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಬರೀ ಹುಳಿ ಟೊಮೊಟೊ ಹಾಕಂಗಿದ್ರೆ ಒಂದು ಮೂರು ಹಾಕಿದ್ರೆ ಸಾಕು. ಅದ್ರ ಜೊತೆ ಒಂದು ಬಟ್ಲು ತೆಂಗಿನ ತೆಂಗಿನಕಾಯಿ, ಒಂದು ಸಣ್ಣ ಈರುಳ್ಳಿ, ಒಂದು ಮೂರು ಎಸಲು ಬೆಳ್ಳುಳ್ಳಿ, ಆಮೇಲೆ ಒಂದು ಹತ್ತು ಕಾಳುಮೆಣಸು, ಒಂದು ಸಣ್ಣ ಚಕ್ಕೆ ತುಂಡು, ತುಂಬ ಹಾಕ್ಬಾರ್ದು ಇದು ಮಸಾಲೆ. ಏನು ಮಳೆ ಚಳಿಗಾಲ ಅನ್ನೋದಕ್ಕೆ ಇದನ್ನು ನಾನು ಒಂದು ನಾಲ್ಕು ಲವಂಗ, ಒಂದು ಸಣ್ಣ ಚಕ್ಕೆ ತುಂಡು ಹಾಕಿದ್ದೀನಿ, ಇಲ್ಲ ಒಂದೇ ಹಾಕೋದು ಸುವಾಸನೆಗೆ. ಆಮೇಲೆ ಮೆಣಸಿನ್ಕಾಯಿ, ಇದಕ್ಕೆ ಖಾರಕ್ಕೆ ತಕ್ಕಂಗೆ ಮೆಣಸಿನ್ಕಾಯಿ ಎಷ್ಟು ಸಾರು ಮಾಡ್ತೀವಿ ಅದು, ಒಂದು ಚಮಚ ಜೀರಿಗೆ ಇದು ಧನಿಯಾ, ಆಮೇಲೆ ಒಂದು ಸ್ವಲ್ಪ ಅರಿಶಿನ. ಇಷ್ಟನ್ನು ಇವಾಗ ಬಾಣಲೀಲಿ ನಾವು ಬೆಚ್ಚಗೆ ಹುರ್ಕೊಂಡು ಟೊಮೊಟೊ ಮಸಾಲಾನ ಈ ಇದನ್ನು ನಾನು ಹೆಚ್ಕೊಂಡ್ಬಿಟ್ಟು ಇದನ್ನು ಬೇಯಿಸಿ ಈ ಮಸಾಲೆನೆಲ್ಲ ಹುರ್ಕೊಂಡು ಟೊಮೊಟೊ ಮಸಾಲ ಮಾಡೋದು ತೋರಿಸ್ತೀನಿ. ಈ ಮಸಾಲೆಯನ್ನು ಒಟ್ಟಾಗಿ ಸೇರಿಸ್ಕೊಂಡು ಒಂದು ಬಾಣಲಿಲೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ, ಇದೆಲ್ಲ ಹಸಿ ವಾಸನೆ ಹೋಗೋ ಹಾಗೆ. ಈಗ ಇದೇ ಬಾಣಲಿಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿಟ್ಟಿದ್ದೀನಿ ಹಾಕಿದ್ದೀನಿ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿ ಇದು ಕಾದಿದೆ. ಈಗ ಟೊಮೊಟೊ ಹಾಕ್ತೀನಿ. ಇದನ್ನು ಒಂದು ಸ್ವಲ್ಪ ಮೀಡಿಯಮ್ ಉರಿ ಮಾಡಿಬಿಟ್ಟು ಒಂದು ಸ್ವಲ್ಪ ಹೀಗೆ ಮುಚ್ಚಿಡೋಣ, ಹಣ್ಣಂಗೆ ಬೇಯುತ್ತದು. ಆಮೇಲೆ ಅದನ್ನು ತೋರಿಸಿರೋಂಥ ಮಸಾಲೆನ ಇದಕ್ಕೆ ಹಾಕಿ ಟೊಮೊಟೊ ಮಸಾಲ ರೆಡಿ ಆಗುತ್ತೆ. ನೋಡಿ ವೀಕ್ಷಕರೇ, ಟೊಮೊಟೊ ಬೇಯೋಕ್ಕೆ ಒಂದು ಅರ್ಧ ಕಪ್ ನೀರು, ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯೋಕ್ಕಿಟ್ಟಿದ್ದೆ. ಈಗ ಇದು ಹಣ್ಣಂಗೆ ಬೆಂದಿದೆ ಚೆನ್ನಾಗೆ. ಸ್ವಲ್ಪ ಚೆನ್ನಾಗಿ ಬೆಂದ್ರೇ ಇದ್ರ ರಸ ಎಲ್ಲ ಬಿಟ್ಕೊಂಡು ರುಚಿ ಇರುತ್ತೆ, ತಿನ್ನೋಕ್ಕೂ ಮೆದುವಾಗಿ. ಇದು ಗಟ್ಟಿ ಗಟ್ಟಿ ಟೊಮೊಟೊ ಸಿಕ್ಕಿದ್ರೆ ಚೆನ್ನಾಗಿರಲ್ಲ. ಈಗ ನಾನು ಮಸಾಲೆ ಕೂಡ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೇನಾದರೂ ಮಸಾಲೆ ಜಾಸ್ತಿ ಆಯಿತು, ಇಷ್ಟು ಸಾರು ಬೇಡ, ಮಧ್ಯಾಹ್ನಕ್ಕೆ ಬೇರೆ ಬೇರೆ ಏನೋ ಮಾಡೋದಿದೆ ಅಂದರೆ ಇದರಲ್ಲಿ ಎಷ್ಟು ಬೇಕೋ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು. ನಾನು ಇವಾಗ ಅಷ್ಟು ಮಸಾಲೆನ ಹಾಕ್ಕೊಳ್ಳಲ್ಲ, ಅರ್ಧ. ಮತ್ತು ಇದು ಮಧ್ಯಾಹ್ನಕ್ಕೆ ನಾನೇ ತಿನ್ನಬೇಕು ಉಳಿದ್ರೆ, ಅದಕ್ಕೆ ಈಗ ಎಷ್ಟು ಬೇಕೋ ಅಷ್ಟು ಮಾಡ್ತೀನಿ. ಇವತ್ತು ಸಂಡೇ ಸ್ಪೆಷಲ್ ನಮ್ಮನೇಲಿ ಕಡುಬು. ದಿನಾ ಮಾಡಿದ್ರು ತಿಂತಾರೆ ಕಡುಬು, ದಿನಾ ಮಾಡು ಅಂತಾರೆ. ದಿನಾ ಮಾ ತಿನ್ನೋಕ್ಕೆ ಬೇಜಾರು. ಸುಲಭ ಇದು, ರವೆ ಮಾಡಿ ಇಟ್ಕೊಂಡ್ಬಿಟ್ರೆ ಭಾರಿ ಸುಲಭ. ಒಂಚೂರು ರಾತ್ರಿದು ಅನ್ನ ಉಳಿದ್ಬಿಟ್ಟಿದ್ರೆ ಅಂತೂ ಭಾರಿ ಚೆನ್ನಾಗಾಗುತ್ತೆ, ಮಾಡೋದು ಸುಲಭ. ಸ್ವಲ್ಪ ಟೈಮ್ ತೊಗೊಂಡ್ರು ಸುಲಭ. ಇವಾಗ ನೋಡಿ, ಇದು ಚೂರು ಜಾರ್ ಇದು ಮಾಡಿದ್ನಲ್ಲ, ಅದನ್ನು ಆ ನೀರನ್ನು ಒಂಚೂರು ತೊಳೆದಿಟ್ಕೊಂಡಿದ್ದೆ. ಸ್ವಲ್ಪ ಈ ಹದಕ್ಕೆ ಇರಬೇಕು. ಚೆನ್ನಾಗಿ ಒಂದು ಮೂರು ಕುದಿ ಬಂದುಬಿಟ್ರೆ ಈಗ ಇದ್ರ ಜೊತೆ ನೋಡಿ ಕಡುಬು ಬೆಂದಿದೆ. ಕಡುಬು ಹಾಗೂ ಟೊಮೊಟೊ ಸಾರು ಈಗ ತಿನ್ನೋಕ್ಕೆ ಸಿದ್ಧ ಆಯಿತು. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ, ನೋಡಿ ಎಷ್ಟು ಬಿಸಿ, ಹಿಂಗೊಂದು ಸ್ವಲ್ಪ ಮಚ್ಚಾಕ್ಬಿಡ್ತೀವಿ, ಅದನ್ನು ಗಟ್ಟಿ ಇರುತ್ತಲ್ಲ, ಇದು ಅಂಟ್ಕೊಂಡಿರುತ್ತಲ್ಲ, ಸ್ವಲ್ಪ ಕೆದ್ರಿ ಕೆದ್ರಿ ಇಟ್ಟುಬಿಟ್ರೆ. ಈಗ ಒಂದು ಐದು ನಿಮಿಷ ಆಫ್ ಮಾಡಿದ್ದೀನಿ. ಮುಚ್ಚಿಟ್ಬಿಡ್ತು ಅಂದರೆ ಯಾರ್ಯಾರು ಬಂದು ತಿಂಡಿ ಕೂರ್ತಾರೋ ಅವರಿಗೆಲ್ಲ ಕೊಡ್ತಾ ಇರೋದೆ. ನಾ ನನ್ನ ಈ ಅಕ್ಕಿ ಕಡುಬು ಹಾಗೂ ಟೊಮೊಟೊ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you so much.
ಈ ರೀತಿಲೇ ಕಡುಬಿನೊಂದಿಗೆ ಟೊಮೊಟೊ ಸಾರು ಸೇರಿಸ್ಕೊಂಡು ತಿನ್ನೋದು. ಚಟ್ನಿನೂ ಚೆನ್ನಾಗಿರುತ್ತೆ, ಮಾಡ್ಕೋಬೋದು. ಆದರೆ ಚಟ್ನಿ ದಿನ ದೋಸೆ ಇಡ್ಲಿಗೆಲ್ಲ ಮಾಡ್ತಿರ್ತೀವಲ್ಲ ಅಂತ ಹೇಳಿ ಇದು ಒಂದು ಟೊಮೊಟೊ ಮಸಾಲ ತುಂಬ ಚೆನ್ನಾಗಿ ರುಚಿಕರವಾಗಿರುತ್ತೆ.